ರಾಷ್ಟ್ರ ಮಟ್ಟದ ಎ ಗ್ರೇಡ್ ಹೊನಲು ಬೆಳಕಿನ ಪ್ರತಿಷ್ಠಿತ ಒಕ್ಕಲಿಗರ ಕಪ್ ಕಬಡ್ಡಿ ಟ್ರೋಫಿಯನ್ನು ಬೆಂಗಳೂರು ರೈಸಿಂಗ್ ಬುಲ್ಸ್ ತಂಡ ಮುಡಿಗೇರಿಸಿಕೊಂಡಿತು. ಒಕ್ಕಲಿಗರ ಯುವ ವೇದಿಕೆ, ರಾಜ್ಯ ಮತ್ತು ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ವತಿಯಿಂದ ಸೋಮವಾರಪೇಟೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಮೂರು ದಿನಗಳ ಕಾಲ ನಡೆದ ಪಂದ್ಯಾವಳಿಯಲ್ಲಿ ಬೆಂಗಳೂರು ರೈಸಿಂಗ್ ಬುಲ್ಸ್ ಪ್ರಥಮ ಸ್ಥಾನದೊಂದಿಗೆ ಎರಡು ಲಕ್ಷ ರೂಪಾಯಿ ನಗದು ಹಾಗೂ ಆಕರ್ಷಕ ಟ್ರೋಫಿಯನ್ನು ಗಳಿಸಿತು. ದ್ವಿತೀಯ ಸ್ಥಾನ ಪಡೆದ ಜೆಕೆ ಅಕಾಡೆಮಿ ಕಾಸರಗೋಡು ತಂಡಕ್ಕೆ ಒಂದು ಲಕ್ಷ ನಗದು ಹಾಗೂ ಆಕರ್ಷಕ ಟ್ರೋಫಿ, ಬ್ಯಾಂಕ್ ಆಫ್ ಬರೋಡಾ ಮತ್ತು ಬಿಪಿಸಿಎಲ್ ತಂಡಗಳು ತೃತೀಯ ಹಾಗೂ ಚತುರ್ಥ ಸ್ಥಾನದೊಂದಿಗೆ ತಲಾ ಐವತ್ತು ಸಾವಿರ ನಗದು ಹಾಗೂ ಟ್ರೋಫಿ ಪಡೆದುಕೊಂಡಿತು. ರಾಜ್ಯ ಮಟ್ಟದ ಮಹಿಳಾ ಕಬಡ್ಡಿ ಪ್ರಶಸ್ತಿಯನ್ನು ಬೆಳಗಾವಿ ಜೈ ಮಹಾಕಾಳಿ ತಂಡ ಪಡೆಯಿತು. ದ್ವಿತೀಯ ಸ್ಥಾನವನ್ನು ದಕ್ಷಿಣ ಕನ್ನಡ ಜಿಲ್ಲಾ ತಂಡ ಪಡೆದುಕೊಂಡಿತು. ಭಾನುವಾರ ರಾತ್ರಿ ನಡೆದ ಸಮಾರೋಪ ಸಮಾರಂಭದಲ್ಲಿ ಸಂಸದ ಯದುವೀರ್ ಒಡೆಯರ್ ಸೆಮಿಫೈನಲ್ ಪಂದ್ಯಾಟಕ್ಕೆ ಚಾಲನೆ ನೀಡಿದರು. ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ಗೌಡ, ಜೆಡಿಎಸ್ ಮುಖಂಡ ನಿಖಿಲ್ ಕುಮಾರಸ್ವಾಮಿ, ಹುಣಸೂರು ಶಾಸಕ ಹರೀಶ್ ಗೌಡ ಶುಭ ಕೋರಿದರು.
ಬದುಕ್ತಾ ಇರ್ತಕ್ಕಂಥವ್ರು ಒಕ್ಕಲಿಗರು. ಬಹುಶಃ ಭೂಮಿಯಿಂದ ಬೆಳೆದಂತದ್ನ ಇಡೀ ಜಗತ್ತಿಗೆ ಹಂಚಿ ಶಾಂತಿ ಸೌಹಾರ್ದತೆಯನ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುನ್ನಡೀತಾ ಇರ್ತಕ್ಕಂಥವ್ರು ಒಕ್ಕಲಿಗ ಸಮಾಜದವರು. ಬಹುಶಃ ಇವತ್ತು ಕೊಡಗಿನಲ್ಲೂ ಅಷ್ಟೇ, ಇವತ್ತು ನಮ್ಮ ಒಕ್ಕಲಿಗರ ಯುವ ವೇದಿಕೆಯವರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಸಮಾಜ ಎಲ್ಲ ಸಮುದಾಯದವ್ರನ್ನ ಒಗ್ಗಟ್ಟಾಗಿ ತೆಗೆದುಕೊಂಡು ಈ ಒಂದು ಕಾರ್ಯಕ್ರಮವನ್ನ ಬಹಳ ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ಕ್ರೀಡೆಗೆ ಹೆಚ್ಚಿನ ಒಂದು ಆದ್ಯತೆಯನ್ನ ಕೊಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಕಾರ್ಯಕ್ರಮವನ್ನ ಪ್ರತಿನಿತ್ಯ ಆಚರಿಸ್ಕೊಂಡು ಬರ್ತಾ ಇದ್ದೀರಿ. ನಿಮ್ಗೆಲ್ಲ ಈ ಸಂದರ್ಭದಲ್ಲಿ.
ಒಕ್ಕಲಿಗರ ಯುವ ವೇದಿಕೆ ವತಿಯಿಂದ ಅದ್ಭುತವಾಗಿ ಫೈವ್ ಪಾಯಿಂಟ್ ಓ ಅಂದ್ರೆ ಐದನೇ ವರ್ಷದ ನಮ್ಮ ಕಬಡ್ಡಿ ಏನು ಅದ್ಭುತವಾಗಿ ಒಂದು ಹಬ್ಬ ಮಾಡಿದಂತ ನಮ್ಮ ಒಕ್ಕಲಿಗರ ಯುವ ವೇದಿಕೆ ಅಧ್ಯಕ್ಷರಾದಂತ ಸುರೇಶ್ ಅಣ್ಣವರು. ಖರ್ಚು ಅಷ್ಟಷ್ಟೇ ಹೆಚ್ಚಿನ ಸಂಖ್ಯೆಯಲ್ಲಿ ಡಬಲ್ ತ್ರಿಬಲ್ ನಾಲ್ಕು ಪಟ್ಟು ಆಯ್ತಾ ಇದೆ. ಆದ್ರೆ ಏನೇನೋ ಕೈ ಕಾಲು ಹಿಡಿದು ಒಂಬೈನೂರು ಮನೆಗೆ ಹೋಗೋರು ಅಂತಂದ್ರೆ ನಮ್ಮ ಯಾ ಎಷ್ಟು ಬೆವರು ನಮ್ಮ ಆ, ಕಬಡ್ಡಿ ಪ್ಲೇಯರ್ಸ್ ಸುರ್ಸವ್ರೆ. ಎರಡ್ ಮೂರ್ ತಿಂಗಳು ಇವರು ಅಷ್ಟೇ ಕೆಲಸ ಮಾಡಿದ್ರೆ ಸಾರ್ವಜನಿಕ ಎಲ್ಲರೂ ನಮ್ಮ ಒಕ್ಕಲಿಗರ ಯುವ ವೇದಿಕೆ ಎಲ್ಲಾ ಪದಾಧಿಕಾರಿಗಳಿಗೆ ಒಂದ್ ದೊಡ್ಡ ಚಪ್ಪಾಳೆ ಕೊಡ್ಲೇಬೇಕು ಅಂತ ನಾನ್ ಕೇಳ್ಕೊತೀನಿ. ಯಾಕೆ ಅಂತಂದ್ರೆ ಎಷ್ಟೇ ತೊಂದರೆಗಳಿದ್ರು ಎಷ್ಟು ಸಿಗ್ತಿರ್ಲಿಲ್ಲ. ಈಗ ನೀವ್ ಹೇಳ್ದಂಗೆ ಹಳ್ಳಹಳ್ಳಿಲಿ ತಾಲೂಕ್ ಮಟ್ಟದಲ್ಲೂ ಈ ತರ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇರೋದಂತ ತುಂಬಾ ಅನುಕೂಲ ಯುವಕರಿಗೆ. ಮಾತ್ರ ನೀವ್ ಹೇಳ್ದಂಗೆ ಆ ಹುಡುಗರು ನೋಡಿದ್ರೆ ನಮಗೂ ಹೆದರಿಕೆ ಆಯ್ತದೆ. ಒಂದೊಂದ್ ತೊಡೆ ಎಷ್ಟೆಷ್ಟು ದಪ್ಪ ಇದೆ ಅಂತ ನೋಡ್ಕೊಂಡ್ರೆ ನಮಗೂ ಸ್ವಲ್ಪ ಟೆನ್ಷನ್ ಆಗುತ್ತೆ. ಮಾತ್ರ ಅದು ನಮಗೂ ಒಂದ್ ಮಾದರಿ ಆಗಿರ್ಬೇಕು. ಯಾಕಂದ್ರೆ ನಾವು ಫಿಟ್ನೆಸ್ ಗೆ ನಾವು ಆ ಕಲಿಬೇಕು ಆ ಸ್ಪೋರ್ಟ್ಸ್ ಗೆ ಅಂತ ಒಂದ್ ಬರ್ಬೇಕು. ಮಾತ್ರ ನೀವ್ ಹೇಳ್ದಂಗೆ ಸರ್ಕಾರದಲ್ಲ ಇಪ್ಪತ್ತು ಲಕ್ಷ ಕೊಟ್ಟಿರ್ಬೋದು, ಮಾತ್ರ ಅರ್ಥಪೂರ್ಣವಾಗಿ ಅದನ್ನ ಉಪಯೋಗಿಸ್ಕೋಬೇಕು ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಬರಂತ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡ್ಲಿಕ್ಕೆ ನಾವೆಲ್ಲರೂ ಸೇರ್ಕೊಂಡು ಕ್ರೀಡೆಗೋಸ್ಕರ ಹೆಚ್ಚಿನ ಸಂಖ್ಯೆ. ಇನ್ನೊಂದು ನಮ್ಮ ಇಲ್ಲಿ ಹಳೆ ಬಾಸ್ಕೆಟ್ಬಾಲ್ ಕೋರ್ಟ್ ಇದೆ. ಆ, ಇನ್ನೊಂದ್ ಎರಡ್ ಮೂರು ವಾರದಲ್ಲಿ ಅದು ನಾವು ಆ, ಗುದ್ಲಿ ಪೂಜೆ ಮಾಡ್ತೀವಿ. ಅದೇ ರೀತಿಲಿ B T C B T C G college campus ಒಳಗೆ ಒಂದು ತಾಲೂಕ್ ಮಟ್ಟದಲ್ಲಿ ಒಂದು ಇಂಡೋರ್ ಸ್ಟೇಡಿಯಂ ನಾವು ಈಗ ಪ್ರಸ್ತಾಪ ಮಾಡಿದೀವಿ. ಅದು ಶೀಘ್ರದಲ್ಲಿ ಅನುದಾನಕ್ಕೆ ಬಿಡುಗಡೆ ಆಗುತ್ತೆ. ನಮ್ಮ ಕೊಡಗಲ್ಲಿ ಸೋಮವಾರಪೇಟೆ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಕ್ರೀಡಕ್ಕೆ ಜಾಸ್ತಿ ಪ್ರೋತ್ಸಾಹ ಕೊಡೋದಂತೂ ನಮ್ಮ ಜವಾಬ್ದಾರಿ ಇರೋದ್ರಿಂದ ನಮ್ಮ ಒಕ್ಕಲಿಗರ ಯುವ ವೇದಿಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬರೀ ಕಬಡ್ಡಿಗಿಂತ ಎಲ್ಲಾ ಕಾರ್ಯಕ್ರಮಕ್ಕೆ ನೀವು ಸೇರ್ಕೊಂಡ್ರೆ, ನೀವ್ ಹೇಳ್ದಂಗೆ ಕೆಲವು ನಮ್ಮ ಈ ರೈತ ಹೋರಾಟಕ್ಕೂ ಈ ಸಂಘದವರು ಎಷ್ಟೋ ಜನ ಸೇರ್ಕೊಂಡಿದ್ರು.
ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನದ ಹಾಸನ ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಈ ಸಂದರ್ಭ ದಾನಿಗಳಾದ ಹರಪಳ್ಳಿ ರವೀಂದ್ರ, ಹಿರಿಯ ವಕೀಲ ಚಂದ್ರಮೌಳಿ, ವಿಎಂ ವಿಜಯ್ ಮತ್ತಿತರ ಗಣ್ಯರು ಇದ್ದರು.